Hi hello friends, welcome back my channel. So ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಸೂಪರಾಗಿದ್ದೀರಾ ಅಂತ ನಾನು ಅಂದ್ಕೊಳ್ತೀನಿ. ಮೊದಲನೇದಾಗಿ ಹೇಳಬೇಕಾದ್ರೆ, ಇವತ್ತು ನಾನು ನಿಮಗೆ ಮಕ್ಕಳಿಗೆ ಮತ್ತು ದೊಡ್ಡೋರಿಗೆ ಯಾರಿಗೆ ಆದರೂ ಕೂಡ ದೃಷ್ಟಿ ಅನ್ನೋದು ಎಷ್ಟು ಬೇಗನೆ ನಮಗೆ ತೊಂದರೆ ಕೊಡುತ್ತೆ ಅನ್ನೋದನ್ನು ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದರೆ ಪ್ರತಿಯೊಂದು ನಾವು ದೃಷ್ಟಿ ತೆಗೆಯೋ ವಿಧಾನದಲ್ಲಿ ಬೇಕಾಗಿರುವಂಥದ್ದನ್ನು ಯಾವ್ಯಾವ ರೀತಿನ ಎಷ್ಟೆಷ್ಟು ತಗೊಳ್ಬೇಕು ಅನ್ನೋದು, ಹಾಗೆ ಅದನ್ನು ಯಾವ ರೀತಿ ನಾವು ಪಾಲಿಸಬೇಕು ಅನ್ನೋದನ್ನು ತಿಳ್ಕೊಳ್ಬೇಕು. ಮೊದಲನೇದಾಗಿ ಏನೋ ಸಿಕ್ಕಿದ್ದನ್ನು ಹಾಕಿ ನಾವು ದೃಷ್ಟಿ ತೆಗೆದುಬಿಟ್ರೆ ಹೋಗುತ್ತೆ ಅನ್ನೋದು ಅಲ್ಲ, ಅದು ತಪ್ಪು ಕಲ್ಪನೆ. ಯಾಕಂದರೆ ಆ ದೃಷ್ಟಿ ತೆಗಿಬೇಕಾದ್ರೆ ಇದೇ ಈ ರೀತಿಯೇ ಮಾಡಬೇಕು, ಇದೇ ಟೈಮಲ್ಲೇ ಮಾಡಬೇಕು ಅನ್ನೋದು ಒಂದಷ್ಟು ಹೇಳಿದ್ದಾರೆ. ಅದನ್ನು ನಾವು ಪಾಲಿಸಿದ್ರೆ ಖಂಡಿತವಾಗ್ಲೂ ಎಂಥ ದೃಷ್ಟಿದೋಷ ಇದ್ದರೂ ಕೂಡ, ಎಂಥ ದೃಷ್ಟಿಗಳಾಗಿದ್ರೂ ಕೂಡ ಹೋಗುತ್ತೆ. ಇವಾಗ ನೀವು ಹೇಳ್ಬೇಕಂದ್ರೆ ಈಗ ಜನರ ದೃಷ್ಟಿ ಕಣ್ಣು ಯಾವ ರೀತಿ ಇರುತ್ತೆ ಅಂದರೆ, ಸೊ ಬಂಡೆ ಕಲ್ಲನ್ನೇ ಸಿಡಿಸುವಷ್ಟು ಮಟ್ಟಿಗಿರುತ್ತೆ, ಅಷ್ಟು ಕೆಟ್ಟ ದೃಷ್ಟಿ ಕಣ್ಣುಗಳು ಬೀಳುತ್ತೆ. ಫಸ್ಟ್ ಆಫ್ ಆಲ್ ದೃಷ್ಟಿ ಯಾಕೆ ಬೀಳುತ್ತೆ ಅನ್ನೋದಾದರೆ, ಈಗ ಒಂದು ದೊಡ್ಡೋರಿಗೆ ಆದರೆ ಈಗ ಎಲ್ಲಾದರೂ ಒಂದು ಐದು ನಿಮಿಷ ಸ್ವಲ್ಪ ನೀಟಾಗಿ ರೆಡಿಯಾಗಿ ಇನ್ನು ತುಂಬ ಖುಷಿ ಪಡೋ ಹಾಗೆ ಅವರು ರೆಡಿಯಾಗಿ ಹೊರಗಡೆ ಹೋಗಿ ಒಂದು ಐದು ನಿಮಿಷ ಹೋಗಿ ಹೊರಗಡೆ ಬಂದರೆ ಸಾಕು, ಅವರಿಗೆ ದೃಷ್ಟಿ ಆಗುತ್ತೆ. ಕಾರಣ ಇಷ್ಟೇ, ಏನಿಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರಲ್ಲ ಅನ್ನೋ ಒಂದು ಸಣ್ಣ ಒಂದು ಮಾತು ಒಬ್ಬರ ಕಣ್ಣಿಂದ ನಮ್ಗೆ ಆ ರೀತಿ ಆಗಿಬಿಡುತ್ತೆ. ಇನ್ನು ದೃಷ್ಟಿ ಆಗೋದ್ರಲ್ಲೂ ಕೂಡ ವಿಧಾನಗಳಿದ್ದಾವೆ. ಸೊ ನಾರ್ಮಲಾಗಿ ಜನಗಳು ನೋಡೋ ದೃಷ್ಟಿಗಳೇ ಬೇರೆ, ಮತ್ತು ಇನ್ನೊಂದಷ್ಟು ಜನಗಳಿದ್ದಾರೆ. ಯಾವ ರೀತಿ ಅಂತಲೂ ಹೇಳ್ಬಿಡ್ತೀನಿ. ಈ ರೆಪ್ಪೆ ಇದೆಯಲ್ಲ, ಇದು ಸಾಮಾನ್ಯವಾಗಿ ತುಂಬ ದೊಡ್ಡ ದೊಡ್ಡದಾಗಿರುತ್ತೆ. ಸೊ ಆ ರೀತಿ ಇರುವಂಥವರ ಕಣ್ಣು ರೆಪ್ಪೆ ಏನಿರುತ್ತೆ ಅಂಥವರಿಂದ ಸ್ವಲ್ಪ ನೀವು ದೂರ ಇರಬೇಕಾಗುತ್ತೆ. ಯಾಕಂದರೆ ಅವ್ರು ನಾರ್ಮಲಿ ನೋಡೋದ್ರಿಂದನೇ ನಮಗೆ ಬೇಗನೆ ದೃಷ್ಟಿ ಆಗುತ್ತೆ. ನಾರ್ಮಲಿ ನೀವು ರೆಡಿನೇ ಆಗಬೇಕು ಅಂಥದ್ದೇನಿಲ್ಲ, ನಾರ್ಮಲಾಗಿ ಇದ್ದಾಗಲೂ ಕೂಡ, ಇನ್ನು ಈ ಡ್ರೆಸ್ಸಲ್ಲೂ ಕೂಡ ನೀನು ಸಿಂಪಲ್ಲಾಗಿದ್ದರೂ ಕೂಡ ಮನೆ ಹತ್ರ ಇರೋ ರೀತಿ ಇದ್ದರೂ ಕೂಡ ಚೆನ್ನಾಗಿ ಕಾಣಿಸುತ್ತೆ ಅಂತ ಒಂದು ಸಣ್ಣ ಮಾತು ಹೇಳಿದ್ರೆ ಸಾಕು, ಅಲ್ಲಿಗೆ ದೃಷ್ಟಿ ಆಗಿಬಿಡುತ್ತೆ. ಸೊ ಹೀಗೆಲ್ಲ ಇರುತ್ತೆ. ಇನ್ನು ಮಕ್ಕಳ ವಿಷಯಕ್ಕೆ ಬಂದರೆ, ನಾವು ಈ ಮಕ್ಕಳುಗಳಿಗೇನಂದರೆ ಈಗ ಸ್ಕೂಲ್ಗಳಲ್ಲಿ ಆ್ಯಕ್ಟಿವಿಟಿ ಇರುತ್ತೆ, ಸ್ಕೂಲ್ ಡ್ರೆಸ್ಗಳಲ್ಲಿ, ಹಾಗೆ ಅವರು ಆಡೋ ಅಂಥ ಆ್ಯಕ್ಟಿವಿಟೀಸು ಆ್ಯಕ್ಟಿವ್ ಆಗಿರೋ ಅಂಥದ್ದು, ಆಮೇಲೆ ತುಂಬ ಚುರುಕಾಗಿ ಮಾತಾಡೋ ಅಂಥದ್ದು, ತುಂಬ ಚೆನ್ನಾಗಿ ರೆಡಿಯಾಗಿ ಹೋಗುವಂಥದ್ದು, ತುಂಬ ಚೆನ್ನಾಗಿ ಓದೋ ಅಂಥದ್ದನ್ನ ಎಲ್ಲರೂ ಕೂಡ ಅವ್ರನ್ನ ಅವರು ಹೊಗಳ್ತಾ ಇದ್ದಾಗ ಏನು ಅನ್ಸ್ಬಿಡುತ್ತೆ, ಓ ಹೌದಲ್ವಾ, ಈ ಮಗು ಎಷ್ಟು ಚೆನ್ನಾಗಿ ಆಟ ಆಡುತ್ತೆ, ಎಷ್ಟು ಚೆನ್ನಾಗಿ ಓದುತ್ತೆ, ಎಷ್ಟು ಚೆನ್ನಾಗಿದೆ, ಸೊ ನಮ್ಮ ಮಕ್ಳು ಯಾಕೆ ಈ ರೀತಿ ಇರೋದಿಲ್ಲ, ಸೊ ನಮ್ಮ ಮಕ್ಕಳು ಈ ರೀತಿ ಇರ್ಬೋದಲ್ವ, ಹಾಗೆ ಹೀಗೆ ಅಂತ ಜಸ್ಟ್ ಒಂದು ರೀತಿಲಿ ಅವರು ಹೇಳಿದ್ರು ಸಾಕು, ಅಲ್ಲಿಗೆ ಆ ಮಕ್ಕಳಿಗೆ ದೃಷ್ಟಿ ತಾಗ್ಬಿಡುತ್ತೆ. ಸೊ ಈ ಒಂದು ವಿಷಯ ನಾನು ಯಾಕೆ ಇವತ್ತು ಹೇಳ್ತಾ ಇದ್ದೀನಿ ಅಂದರೆ, ಮೊದಲನೇದಾಗಿ ಹೇಳಬೇಕಂದ್ರೆ ನನ್ನ ಮಗನಿಗೂ ಕೂಡ ತುಂಬ ದೊಡ್ಡದಾಗಿ ದೃಷ್ಟಿ ಆಗುತ್ತೆ. ಯಾಕಂದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಈಗ ಯಾರೇ ಆಗಲಿ ಸ್ವಲ್ಪ ವೈಟ್ ಕಲರ್ ಇರೋವಂಥವರಲ್ಲಿ ಬೇಗನೆ ದೃಷ್ಟಿ ಆಗುತ್ತೆ. ನನ್ನ ಮಗನೂ ಕೂಡ ತುಂಬ ತುಂಬಾ ಮಿಲ್ಕ್ ಕಲರ್ ಇದ್ದಾನೆ. ಸೊ ಹಾಗಾಗಿ ಅವನೇನೇ ಒಂದು ಸಣ್ಣದಾಗಿ ಒಂದು ಡ್ರೆಸ್ ಸೆನ್ಸ್ ಹಾಕ್ಕೊಂಡು ಅವನು ಡ್ರೆಸ್ ಕೋಡ್ ಮಾಡಿಕೊಂಡು ಅವನೇನಾದರೂ ಹೊರಗಡೆ ಹೋಗಿ ಬಂದರೆ ಸಾಕು, ಅವನಿಗೆ ಬೇಗನೆ ದೃಷ್ಟಿ ಆಗಿಬಿಡುತ್ತೆ. ಈ ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸೊ ಈಗ ಎರಡು ದಿವಸದಿಂದ ಅಂದರೆ ಲಾಸ್ಟ್ ವೀಕಲ್ಲಿ ನನಗೆ ಏನಾಯಿತು ಅಂದರೆ, ನನ್ನ ಮಗಂದು ಒಂದು ಸ್ಕೂಲ್ ಡೇ ಫಂಕ್ಷನಲ್ಲಿ ಅವನದೊಂದು ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತು. ತುಂಬ ಚೆನ್ನಾಗಿತ್ತು. ಮೂರು ಸಾಂಗಿಗೆ ಅವನು ಡ್ಯಾನ್ಸ್ ಆಡ್ದ. ಸೊ ಅದ್ರಲ್ಲಿ ನಾನಂತೂ ಜಾಸ್ತಿ ನಾನು ಯಾವುದನ್ನು ಕೂಡ ನನ್ನ ಮಗಂದು ಯಾವುದೇ ಒಂದು ಫೋಟೋಸು ವೀಡಿಯೋಸ್ಗಳನ್ನ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ, ತೀರಾ ಎಮರ್ಜೆನ್ಸಿ ಇದ್ದಾಗ ಮಾತ್ರ. ಯಾಕಂದರೆ ಅಭ್ಯಾಸ ಆಗಬೇಕು. ಯಾಕಂದರೆ ಯಾವಾಗಲೂ ದೃಷ್ಟಿ ಆಗ್ತಾನೆ ಇದ್ದರೆ ಮಕ್ಕಳನ್ನ, ಅಂದರೆ ಒಂದು ನೋಡಿದ್ರೆ ತಪ್ಪು ಇದ್ದರೆ ತಪ್ಪು ಅಂತ ದೃಷ್ಟಿ ಆಗುತ್ತೆ ಅಂತ ಭಯ ಪಟ್ಕೊಂಡು ಮನೆ ಇರಿಸ್ಕೊಳ್ಳೋದಕ್ಕಿಂತ ಅವಾಗವಾಗ ಈ ರೀತಿ ಹಾಕೋಣ ಅಂತ ನಾನು ಹಾಕೋಕ್ಕೆ ಹೋಗ್ತಿದ್ದೆ. ಸೊ ಅದೇನಾಯಿತು ಅಂದರೆ, ಸೊ ಆ ರೀತಿ ಹಾಕಿದಾಗ ಅದೇನು ಅಂತೇನು ಸೈಡ್ ಎಫೆಕ್ಟ್ ಆಗಿರಲಿಲ್ಲ. ಬಟ್ ಅಂದರೆ ಅವ್ನು ಯಾವಾಗ ಸ್ಕೂಲ್ ಡೇ ಫಂಕ್ಷನ್ದು ಒಂದು ಸಾಂಗ್ ಎಲ್ಲ ಹಾಕಿದ್ರು, ಅದರಲ್ಲಿ ಒಂದು ಸಾಂಗ್ ಮಾತ್ರ ಹಾಕಿದೆ. ಅದರಲ್ಲೂ ಏನು ಅವನು ತೀರಾ ಏನು ಅಂತ ಏನು ಡ್ಯಾನ್ಸ್ ಏನು ಹಾಡಿರಲಿಲ್ಲ. ಇನ್ನು ಎರಡು ಮಾತ್ರ ತುಂಬ ಸಖತ್ತಾಗಿ ಆಡಿದ, ಸ್ಟೆಪ್ಗಳು ತುಂಬ ಚೆನ್ನಾಗಿ ಹಾಕಿದ. ಅದನ್ನೇನಾದರೂ ಹಾಕ್ಬಿಟ್ಟಿದ್ರೆ ಮೇ ಬಿ ಇನ್ನೂ ತುಂಬ ದೃಷ್ಟಿ ಆಗ್ತಿತ್ತೋ ಏನೋ ಗೊತ್ತಿಲ್ಲ. ಇಷ್ಟು ಹಾಕಿದೆ ಅಷ್ಟೇ. ಅಷ್ಟು ಹಾಕಿದ ತಕ್ಷಣವೇ ಇಮ್ಮಿಡಿಯೇಟ್ ನನ್ನ ಮಗನಿಗೆ ಅದಾಗಿದ್ದು ಮಾರನೇ ದಿವಸದಿಂದ ಅವನು ತುಂಬ ಸಪ್ಪಗಾಗ್ಬಿಟ್ಟ. ಈ ದೃಷ್ಟಿ ಆಗಿದ ತಕ್ಷಣವೇ ಅದು ದೊಡ್ಡವರೇ ಆಗಲಿ ಮಕ್ಕಳೇ ಆಗಲಿ ಫಸ್ಟ್ ಕೆಲಸ ಏನು ಗೊತ್ತಾ, ಸಪ್ಪು ಕುತ್ಕೊಂಡ್ಬಿಡೋದು, ಬೇಜಾರಾಗ್ಬಿಡೋದು, ತಲೆನೋವು ಆಗೋದು, ತಲೆಭಾರ ಆಗೋದು, ಮೈಕೈ ನೋವು ಬಂದಂಗೆ ಆಗೋದು, ಚಳಿ ಜ್ವರ ಬಂದಂಗೆ ಆಗುವಂಥದ್ದು, ಈ ರೀತಿ ಎಲ್ಲ ಆಗ್ತಾ ಇರತ್ತೆ. ಮನಸ್ಸಿಗೆ ಏನೋ ಒಂಥರ ಬೇಜಾರಾಗ್ತಾ ಇರೋವಂಥದ್ದು, ಹೇಳ್ಕೊಳಕ್ಕೆ ಆಗಲ್ಲ, ಯಾ ಸಪ್ಪು ಕುತ್ಕೊಂಡ್ಬಿಡ್ತಾರೆ. ಸೊ ಈ ರೀತಿ ಎಲ್ಲ ಆಗುತ್ತೆ. ಸೊ ಆವಾಗ ತಕ್ಷಣವೇ ನಾವು ಆ ಅವರ ಆ್ಯಕ್ಟಿವಿಟಿ ನೋಡ್ಬೇಕು. ಯಾಕಂದರೆ ಅವರು ನಾರ್ಮಲಿ ಇದ್ದಾಗ ಯಾವ ರೀತಿ ಇದ್ದರು, ಸೊ ಈ ರೀತಿ ಇದ್ದಾಗ ಯಾವ ರೀತಿ ಇದ್ದರು ಅನ್ನೋದು ಫಸ್ಟ್ ನಾವು ಅಬ್ಸರ್ವ್ ಮಾಡ್ಕೋಬೇಕು. ಅದು ಅಬ್ಸರ್ವ್ ಮಾಡಿಕೊಂಡು ನಾವು ಮಾಡಬೇಕಾಗಿರೋದು ಇಷ್ಟೇ, ಆ ಮಕ್ಕಳಿಗೆ ಏನಾದರೂ ದೃಷ್ಟಿ ಆಗಿದೆಯಾ ಅಂದಾಗ ನಾವು ದೃಷ್ಟಿ ತೆಗಿಬೇಕು. ಅದು ಗಂಡು ಮಕ್ಕಳಾದರೆ. ಸೊ ಗಂಡು ಮಕ್ಕಳಲ್ಲಿ ಒಂದು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡ ಮಕ್ಕಳುವರೆಗೂ ಕೂಡ, ಅಂದರೆ ಒಂದು ಸ್ಕೂಲ್ಗೆ ಎಲ್ ಕೆ ಜಿ ಮಕ್ಕಳು ಹೋಗೋವರೆಗೂ ಕೂಡ ನಾವೇನು ಮಾಡ್ಬೋದು ಅಂದರೆ, ಮಕ್ಕಳುಗಳಿಗೆ ಒಂದು ಕಣ್ಕಪ್ನ ಇಲ್ಲ, ಇಲ್ಲಾಂದರೆ ಕಾಜಲ್ಲೇ ಆಗಲಿ, ಇಲ್ಲ ಐಲೈನರಲ್ಲೇ ಆಗಲಿ, ಇಲ್ಲ ಐಬ್ರೋ ಪೆನ್ಸಿಲಲ್ಲಾಗಲಿ, ಯಾವುದಾದ್ರೂ ಒಂದು ಕಪ್ಪಲ್ಲಿ ಕಪ್ಪಲ್ಲಿ ನಾವು ನೀಟಾಗಿ ಇಲ್ಲಿಂದ ಹಾಕಿರ್ತೀವಲ್ಲ, ಇದನ್ನು ತೆಗೆದು ಗಂಡು ಮಕ್ಕಳಾದರೆ ಬಲಗಡೆಗೆ ನಾವು ಅವರಿಗೆ ಕಾಲಿಗೆ ಇಲ್ಲ ಕೈಗೆ ಹಾಕಬೇಕಾಗತ್ತೆ ನಾವು ಹಾಕ್ಕೊಂಡಿರುವಂಥ ಒಂದು ಕಪ್ಪಲ್ಲಿ. ಇಲ್ಲ ಅಂದರೆ ನಾರ್ಮಲಿ ಪೆನ್ಸಿಲ್ಲು, ಇವಾಗ ಐಬ್ರೋ ಪೆನ್ಸಿಲು, ಕಾಜಲೆಲ್ಲ ಇರುತ್ತಲ್ಲ, ಸೊ ಅದರಿಂದನೂ ಹಾಕ್ಬೋದು. ಬಟ್ ಈ ರೀತಿ ನಾವು ಹಾಕಿ ಹಾಕೋದ್ರಿಂದ ತುಂಬ ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ಅಷ್ಟೇ. ಇನ್ನು ಹೆಣ್ಮಕ್ಳಿಗಾಯಿತು ಅಂದರೆ ಎಡಗೈಯಿಂದ ತೆಗೆದು ಎಡಗೈಯಿಂದ ಅವ್ರಿಗೆ ಹಚ್ಚಬೇಕಾಗತ್ತೆ. ಸೊ ಹೆಣ್ಮಕ್ಳಿಗೆ ಎಷ್ಟೇ ವಯಸ್ಸಿನ ಹೆಣ್ಮಕ್ಳಿಗಾದರೂ ಕೂಡ ಆದಷ್ಟು ಅವರು ಬ್ಲ್ಯಾಕ್ ಡ್ರೆಸ್ ಹಾಕೊಳ್ಳೋವಂಥದ್ದು, ಇಲ್ಲ I makeup ಜಾಸ್ತಿ ಮಾಡ್ಕೊಳ್ಳೋವಂಥದ್ದು. ಅಂದರೆ I makeup ಅಂದ್ರೇ ಜಾಸ್ತಿ ಏನಂದರೆ ಕಾಜಲ್ಲು, ಐಲೈನರ್ ಹಾಕೊಳ್ಳೋವಂಥದ್ದು. ಆಮೇಲೆ ಈಗ ಐಬ್ರೋಸ್ಗಳಿಗೂ ತುಂಬ ಚೆನ್ನಾಗಿ ನಾವು ಐಬ್ರೋಸ್ಗಳಿಗೆ ತುಂಬ ಡಾರ್ಕಾಗಿ ನಾವು ಪೆನ್ಸಿಲ್ನ ಹಚ್ಚೋದು, ಈ ರೀತಿ ಎಲ್ಲ ಮಾಡಿಕೊಂಡು ಹೋಗೋದ್ರಿಂದ ಸೊ ಆದಷ್ಟು ಅವ್ರಿಗೆ ಕಂಟ್ರೋಲ್ ಆಗುತ್ತೆ. ಇಲ್ಲ ಅಂದರೆ ಕಾಲಿಗೆ ನಾವು ಒಂದು ಸ್ವಲ್ಪ ಕಾಲಿಗೆ ಒಂದು ಸ್ವಲ್ಪ ಬಟ್ಟು ರೀತಿಲ್ಲ ಹಿಟ್ಟು ಕೂಡ ಹೋಗ್ಬೋದು. ಅಂದರೆ ಇವಾಗ ದೊಡ್ಡವರಾದರೆ ಕಾಣಿಸುತ್ತೆ ಕಾಲಿಗೆ ಅಂತಾರೆ, ಬಟ್ ಕಾಲು ಪಾದ ಏನಿದೆ, ಹಸ್ತ ಏನಿದೆ, ಹಸ್ತಕ್ಕೆ ಹಾಕಬೇಕು. ಹಸ್ತಕ್ಕೆ ಕಾಣದೇ ಇರೋ ಹಂಗೆ ಹಾಕಿದ್ರೆ ಸ್ಲಿಪ್ಪರ್ ಕೆಳಗಡೆ ಮೇಲೆ ಪಾದ ಇದು, ಇಲ್ಲಿ ಕೆಳಗಡೆ ಇಲ್ಲಿ ಹಾಕಿದ್ರು ಕೂಡ ಇಂಥ ಜಾಗದಲ್ಲಿ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ. ಮಕ್ಳಿಗಾದರೆ ಇಲ್ಲೂ ಹಾಕ್ಬೋದು, ಇಲ್ಲೂ ಹಾಕ್ಬೋದು, ಕೈಗಳು ಅಷ್ಟೇ ಇಲ್ಲಿ ಹಾಕ್ಬೋದು, ಇಲ್ಲಿ ಹಾಕ್ಬೋದು. ಸೊ ನನ್ನ ಮಗಗೆ ಇವಾಗ ನಾಲ್ಕು ವರ್ಷ ತುಂಬ ಐದಕ್ಕೆ ಬಿದ್ದಿದೆ. ಈಗಲೂ ಕೂಡ ನಾನು ಎಲ್ಲಿಗಾದ್ರೂ ಹೋದಾಗ ಈ ರೀತಿ ನಾನು ಸೇಫ್ಟಿಯಾಗಿ ನಾನು ಮಾಡ್ಕೊಳ್ತೀನಿ. ಸೊ ಇಷ್ಟನ್ನ ನಾನು ಮಾಡ್ಕೊಳ್ತೀನಿ. ಇನ್ನು ಇದು ಇಷ್ಟು ನಡೆದಿರುವಂಥ ಘಟನೆ. ಇದರಲ್ಲಿ ಈಗ ನಾವು ಯಾವ್ಯಾವ ರೀತಿ ದೃಷ್ಟಿ ತೆಗಿಬೇಕು ಅನ್ನೋದನ್ನ ಇವತ್ತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಯಾಕಂದರೆ ದೃಷ್ಟಿ ಆಗೋದನ್ನ ಯಾವ್ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ಈಗ ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಈಗ ದೃಷ್ಟಿನ ಯಾವ ರೀತಿ ಹೋಗ್ಲಾಡ್ಸೋದಕ್ಕೆ ಯಾವ್ಯಾವ ರೀತಿ ನಾವು ಮಾಡಬೇಕು ಅನ್ನೋದನ್ನು ತಿಳ್ಕೊಂಬಿಡೋಣ. ಮೊದಲನೇದಾಗಿ ಹಿರಿಯರು ಮಾಡುವಂಥದ್ದನ್ನು ಒಂದಷ್ಟು ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಈಗ ಹೊರಗಡೆಯಿಂದ ಓಡಾಡಿ ಬಂದಿರ್ತಾರೆ. ಸೊ ಅವಾಗ ದೃಷ್ಟಿ ತೆಗೆಯೋದಕ್ಕೆ ಒಂದು ಈ ಥರ ದಿನಗಳಂತ ಇರುತ್ತೆ, ಒಂದಷ್ಟು ದಿನಗಳು. ಮೇನ್ ಬೇಕಾಗಿರೋದು ಮಂಗಳವಾರ, ಶುಕ್ರವಾರ, ಭಾನುವಾರ, ಈ ಮೂರು ದಿವಸ ಇರುತ್ತೆ. ಅದು ಬಿಟ್ಟರೆ ಅಮಾವಾಸ್ಯೆ, ಹುಣ್ಣಿಮೆ, ಈ ಐದು ದಿವಸಗಳಲ್ಲಿ ಮುಸ್ಸಂಜೆ ಹೊತ್ತಲ್ಲಿ, ಅಂದರೆ ಮುಸ್ಸಂಜೆ ಅಂದರೆ ಪೂರ್ತಿಯಾಗಿ ಕತ್ತಲೆ ಆಗಿರಬೇಕು. ಪೂರ್ತಿಯಾಗಿ ಕತ್ತಲೆ ಆದಾಗ ಸೊ ಆ ಟೈಮಲ್ಲಿ ಮಕ್ಕಳೇ ಆಗಲಿ ದೊಡ್ಡವರೇ ಆಗಲಿ ಯಾರಿಗೆ ದೃಷ್ಟಿಯಾಗಿರುತ್ತೋ ಆ ದೃಷ್ಟಿ ತೆಗೆಯೋರನ್ನ ಮಾತ್ರ ಬಿಟ್ಟು ಬೇರೆ ಯಾರೂ ಆ ಜಾಗದಲ್ಲಿ ಇರಬಾರ್ದು. ಯಾಕಂದರೆ ದೃಷ್ಟಿ ತೆಗಿಬೇಕಾದ್ರೆ ಅವ್ರಿಗೆ ದೃಷ್ಟಿ ಹೋಗ್ಲಿ ಅಂತ ನಾವು ತೆಗಿತಾ ಇರ್ತೀವಿ. ಆ ಟೈಮಲ್ಲಿ ಇನ್ನೊಬ್ರು ಯಾರಾದರೂ ಇದ್ದರೆ ಇವ್ರಿಗೆ ಹೋಗಿ ಅದು ಇನ್ನೊಬ್ರಿಗೆ ಸೇರ್ಕೊಳ್ಳೋ ಥರ ಇರುತ್ತೆ ಅಂತೆ. ಸೊ ಇದನ್ನು ಹಿರಿಯರೇ ಹೇಳಿರೋದು. ಹಾಗಾಗಿ ದೃಷ್ಟಿ ತೆಗಿಬೇಕಾದ್ರೆ ಅವ್ರನ್ನ ಬಿಟ್ಟರೆ ಬೇರೆ ಯಾರೂ ಇರ್ಕೂಡ್ದು. ಇದು ನನಗೆ ಹೇಳ್ಕೊಟ್ಟಿರೋ ಅಂಥದ್ದು. ಇನ್ನು ದೃಷ್ಟಿ ತೆಗೆಯುವಂಥ ವಿಧಾನಗಳನ್ನ ನಾನು ಯಾವ ದಿನ ಅಂತ ಕೂಡ ನಾನು ನಿಮ್ಗೆ ಹೇಳಿದೆ. ಈಗ ಯಾವ ದಿವಸದಲ್ಲಿ ಅಂತ ಹೇಳಿದೆ, ಮುಸ್ಸಂಜೆ ಹೊತ್ತಲ್ಲಿ, ಸಂಜೆ ಅಂದರೆ ಏಳು ಗಂಟೆ ಏಳುವರೆ ಮೇಲೆ ನಾವು ತೆಗಿಬೇಕಾಗುತ್ತೆ. ಆಮೇಲೆ ಇನ್ನೊಂದು ಏನಂದರೆ, ದೃಷ್ಟಿ ತೆಗೆದ ಮೇಲೆ ಎಲ್ಲರೂ ಮಾಡೋ ತಪ್ಪೇನು ಗೊತ್ತಾ? ದೃಷ್ಟಿ ತೆಗೆದು ತೊಗೊಂಡೋಗಿ ಮೂರು ದಾರಿಲಿ ಹಾಕಬೇಕು ಹಾಗೆ ಹೇಗೆ ಅಂತ ಹೇಳ್ತಾರೆ. ಈಗ ನೀವು ದೃಷ್ಟಿ ತೆಗೆದೇನು ನಮ್ಮ ಮಕ್ಕಳಿಗೆ ಇಲ್ಲ ನಮ್ಮ ಯಾರಿಗೆ ದೃಷ್ಟಿ ಆಗಿರುತ್ತೋ ಅವ್ರ ದೃಷ್ಟಿ ಹೋಗ್ಲಿ ಅನ್ನೋದಕ್ಕೋಸ್ಕರ ತೆಗೆದು ಮೂರನೇದು ಅಂದರೆ ಮೂರು ದಾರಿ ಸೇರುವಂಥ ಕಡೆಗೆ ಹಾಕ್ಬಿಟ್ರೆ ಸೊ ನಮ್ಮ ಕಡೆಯಿಂದ ಹೋಗುತ್ತೆ, ಬಟ್ ಬೇರೆಯವ್ರಿಗೆಲ್ಲ ಯಾಕೆ ಆ ರೀತಿ ನಾವು ತೊಂದರೆ ಕೊಡೋ ಥರ ಮಾಡ್ಕೋಬೇಕು ನಾನು ಕೇಳೋದಾದರೆ. ಆದಷ್ಟು ನೀವು ದೃಷ್ಟಿ ತೆಗೆಯೋದಾದರೆ ಮೂರು ದಾರಿ ಅನ್ನೋ ಜಾಗದಲ್ಲಿ ನೀವು ಈ ಮೋರಿಗಳೆಲ್ಲ ಇರುತ್ತೆ ಅಲ್ವಾ, ಸೊ ಆ ಮೋರಿಗಳಲ್ಲಿ ನೀರು ಹರಿತಾ ಇರುತ್ತೆ, ಆ ಹರಿಯೋ ನೀರಿಗೆ ಹಾಕಿ ಬಿಟ್ಬಿಡಿ, ಅದು ಹೊರ್ಟೋಗುತ್ತೆ. ಸುಮ್ಮನೆ ಎಲ್ಲರಿಗೂ ಈಗ ಪಾಪ ಏನು ಅನ್ಕೊಂತಾರೆ, ಈಗ ಓಡಾಡಬೇಕಾದ್ರೆ ಅವರು ನೆಲ ನೋಡ್ಕೊಂಡು ಓಡಾಡಿರಲ್ಲ, ಗಾಡಿಗಳು ಹೋಗ್ಬೇಕಾದ್ರೆ ಯಾರೂ ಅದು ಚೆನ್ನಾಗಿ ಅಬ್ಸರ್ವ್ ಮಾಡಿರಲ್ಲ, ಹಾಗೇನು ಮಾಡಿದ್ದಾರೆ ಮೊಟ್ಟೆ ಹೊಡಿತಾರೆ, ಆ ಜಾಗಗಳನ್ನ ಅನ್ನೆಸೆಸರಿ ಹೋಗೋಕ್ಕಾಗದಿದ್ರು ಕೂಡ ಕೆಲವೊಂದು ಸಾರಿ ಗೊತ್ತಾಗದೆ ದಾಟ್ಬಿಡ್ತಾರೆ. ಸೊ ಈಗ ಯಾರೋ ದೃಷ್ಟಿ ಹೋಗ್ಲಿ ಅನ್ನೋದಕ್ಕೋಸ್ಕರ ಹಾಕಿ ಅವ್ರಿಗೂ ಕೂಡ ದೃಷ್ಟಿ ಆಗುವಂಥದ್ದು ಈ ರೀತಿ ಎಲ್ಲ ಆಗುತ್ತೆ. ಸೊ ದಯವಿಟ್ಟು ಹೇಳೋದೇನೆಂದರೆ, ಈ ರೀತಿ ದೃಷ್ಟಿ ತೆಗೆದಾಗ ನೀವು ಆದಷ್ಟು ಅದನ್ನು ತೆಗೆದು ಇಲ್ಲ ಒಂದು ಕಸದ ಬುಟ್ಟಿ ಹಾಕಿ, ಇಲ್ಲ ಅಂದರೆ ಈ ರೀತಿ ಮೋರಿಯಲ್ಲಿ ಹರಿತಾ ಇರೋ ನೀರಿಗೆ ಇಲ್ಲ ಮೋರಿಯಲ್ಲಿರೋ ನೀರು ಹೋಗುತ್ತಲ್ಲ ಅಂಥ ಕಡೆಗೆ ಹಾಕ್ಬಿಡಿ. ಸೊ ಅದು ಅದರಿಂದ ಯಾರಿಗೂ ಕೂಡ ತೊಂದರೆ ಆಗೋದಿಲ್ಲ.
ಇಷ್ಟು ಮಾಡಬೇಕು. ಇನ್ನು ದೃಷ್ಟಿನ ಯಾವ್ಯಾವ ರೀತಿ ತೆಗಿಬೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಹೇಳ್ಬೇಕಂದ್ರೆ ಈ ಅಂಚಿ ಪರ್ಕೆ ಅಂತ ಹೇಳ್ತಾರೆ, ಹಳ್ಳಿ ಕಡೆ ಹೇಳ್ತಾರೆ. ಸೊ ಕಸ ಗುಡಿಸೋ ಪರ್ಕೆ ಏನಿದೆ, ಸೊ ಆ ಅಂಚಿ ಕಡ್ಡಿ ಪರ್ಕೆ ಅಂತ ಹೇಳ್ತೀವಿ. ಅದರಿಂದ ನಾವು ತಗೊಳ್ಬೇಕಾಗುತ್ತೆ. ಈಗ ಕಡ್ಡಿಗಳನ್ನ ಕೆಲವೊಂದು ಸರಿ ಕೆಲವೊಂದು ಜನ ತೆಗಿತಾ ಇರ್ಬೇಕಾದ್ರೆ ಲೆಕ್ಕ ಹಾಕೊಳ್ತಾರೆ, ಎಷ್ಟು ತೆಗಿಬೇಕು, ಒಂಬತ್ತ ಹನ್ನೊಂದ ಐದ ಅನ್ನೋ ಲೆಕ್ಕಾಚಾರದಲ್ಲಿ ಹಾಕ್ತಾರೆ. ಇನ್ನು ಕೆಲವೊಂದು ಕಡೆ ಯಾವ ರೀತಿ ಮಾಡ್ತಾರೆ ಅಂದರೆ, ನಮ್ಮ ಕಡೆ ಯಾವ ರೀತಿ ಮಾಡ್ತಾರೆ ಅಂದರೆ, ಎತ್ತಿದ ತಕ್ಷಣ ಎಷ್ಟು ಬರುತ್ತೋ ಅದು ಐದಾಗಿರಲಿ, ಎಂಟಾಗಿರಲಿ, ಹನ್ನೊಂದಾಗಿರಲಿ ಅಂತ ಅವ್ರು ಲೆಕ್ಕ ಹಾಕಲ್ಲ. ಜಸ್ಟ್ ಅದನ್ನು ತಗೊಳ್ತಾರೆ, ತಗೊಂಡು ಎಡಗಡೆ ಅದನ್ನ ಇಟ್ಕೊಂಡು ಅದಕ್ಕೆ ಕೆಲವ್ರು ಏನು ಮಾಡ್ತಾರೆ, ಫಸ್ಟೇ ಬೆಂಕಿ ಹಚ್ಚಿ, ಅಂದರೆ ಅದಕ್ಕೆ ಮ್ಯಾಚ್ ಬಾಕ್ಸಿಂದ ಬೆಂಕಿ ಹಚ್ಚಿ ಆಮೇಲೆ ದೃಷ್ಟಿನ ಈಗ ಮೂರು ಕಡೆ ಮೂರು ಸರಿ ಮೇಲಿಂದ ಈ ತಲೆಯಿಂದ ಹಿಡಿದು ಕಾಲ್ವರೆಗೂ ನೆಲಕ್ಕೆ ತಾಕೋ ಹಾಗೆ ಮೂರು ಸರಿ ಮಾಡ್ತಾರೆ. ಮೂರು ಸರಿ ಮಾಡಿಬಿಟ್ಟು ಏನು ಮಾಡ್ತಾರೆ, ಅದನ್ನು ತೊಗೊಂಡೋಗ್ಬಿಟ್ಟು ಒಂದು ಮೂಲೆಯಲ್ಲಿ ಅದನ್ನು ಸುಡ್ತಾರೆ. ಆ ಸುಟ್ಟಿರುವಂಥ ಬೂದಿನ ತೊಗೊಂಡು ಬಂದು ಹೆಣ್ಮಕ್ಳಾದರೆ ಎಡಗಡೆ, ಗಂಡು ಮಕ್ಕಳಾದರೆ ಇಂಥ ಕಡೆ ಇಂಥ ಕಡೆ ಹಚ್ತಾರೆ, ಕಾಲಿಗೆ ಕೈಗೆ ಈ ಸೈಡ್ ಸೈಡಲ್ಲಿ ಹಚ್ತಾರೆ. ಸೊ ಈ ರೀತಿ ಮಾಡುವಂಥದ್ದು ಇರುತ್ತೆ. ಆ ರೀತಿನ ನಾವು ಮಾಡಬಹುದು. ಇಲ್ಲ ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಹಂಚಿ ಕಡೆ ಪರ್ಕೆಯಲ್ಲಿ ಫಸ್ಟೇ ದೃಷ್ಟಿ ತಕ್ಕೊಳ್ಬಿಡ್ತಾರೆ, ತಕ್ಕೊಂಡೋಗಿ ಅದನ್ನು ಅಲ್ಲಿ ಹೋಗಿ ಸುಡೋ ಅಂಥದ್ದು ಇರುತ್ತೆ. ಈ ರೀತಿ ಎರಡು ರೀತಿಯಲ್ಲಿ ಮಾಡ್ತಾರೆ ಹಂಚಿ ಕಡ್ಡಿ ಪರ್ಕೆಯಲ್ಲಿ. ಇನ್ನು ಸೀರೆ ಸೆರಗು, ಈ ಥರ ಸೆರಗನ್ನ ಏನು ಮಾಡ್ತಾರೆ, ಸೆರಗಿನಲ್ಲಿ ಇದೇನು ಮಾಡ್ತಾರೆ, ಮೂರು ಸರಿ ಹಿಂಗೆ ಹಿಂಗೆ ಮಾಡ್ಬಿಟ್ಟು ಹಿಂಗೆ ಮಾಡ್ಬಿಟ್ಟು ಈ ಥರ ಮಾಡಿಬಿಟ್ಟು ಕೂಡ ಅದನ್ನು ಹಿಂಗೆ ಹಿಂಗೆ ಅಂದ್ಬಿಟ್ಟು ಕಸದಲ್ಲಿ ನೆಲಕ್ಕೆ ಸಾರಿಸ್ಬಿಟ್ಟು ಅವ್ರನ್ನ ಕಳಿಸ್ಬಿಟ್ಟು ಹಿಂಗೆ ಹಿಂಗೆ ಅಂದ್ಬಿಟ್ಟು ಬಿಸಾಕ್ತಾರೆ. ಸೊ ಈ ರೀತಿ ಒಂದು ಎರಡನೇ ವಿಧಾನ. ಇನ್ನು ಮೂರನೇ ವಿಧಾನ ಹೇಳ್ಬೇಕಂದ್ರೆ, ಈ ಹಂಚಿ ಕಡ್ಡಿ ಪರ್ಕೆನೂ ಬೇಡ, ಈ ರೀತಿ ಸೆರಗಲ್ ಮಾಡುವಂಥದ್ದು ಬೇಡ ಅಂತ ಹೇಳಿದ್ರೆ ಕೂದಲಿಂದ ಮಾಡ್ತಾರೆ. ಈ ಕೂದಲಿಂದ ಏನಂದ್ರೆ, ನಾವು ಕೂದಲು ಕಟ್ಟಿರ್ತೀವಲ್ಲ ಈ ತುದಿನ ಈ ಮೂರು ಸರಿ ಮೇಲಿಂದ ಅಂದರೆ ತಲೆಯಿಂದ ಬುಡದವರೆಗೂ ಹೀಗೆ ಪೂರ್ತಿಯಾಗಿ ಮಾಡ್ಬಿಟ್ಟು ಅಂತ ಹಿಂಗಂದು ಇದನ್ನ ಹಿಂಗಂದು ಬಿಸಾಕ್ತಾರೆ. ಹಿಂಗೆ ಈ ರೀತಿ ಮಾಡೋದು ಉಂಟು. ಹಿಂಗೆಲ್ಲ ಮಾಡತ್ತಾರೆ. ಸೊ ಈ ರೀತಿ ಎಲ್ಲ ಮಾಡಿದಾಗ ಏನಾಗುತ್ತೆ, ಕೆಲವ್ರಿಗೆ ಏನಾಗುತ್ತೆ, ಸೊ ಈ ರೀತಿ ಮಾಡೋದ್ರಿಂದ ಕೂದಲು ಉದುರುತ್ತೆ ಅನ್ನೋ ಅನ್ನೋ ಒಂದು ಉದ್ದೇಶ ಇರುತ್ತೆ. ಸೊ ಹಾಗಾಗಿ ಆ ಭಯದಿಂದ ಏನು ಮಾಡ್ತಾರೆ, ಆ ಥರ ದೃಷ್ಟಿ ತೆಗಿಬಾರ್ದು ಅಂತ ಹೇಳಿ ನೆಕ್ಸ್ಟ್ ನಾಲ್ಕನೇ ವಿಧಾನ ಏನಂದರೆ ಸಾಲ್ಟಲ್ಲಿ, ಅಂದರೆ ಉಪ್ಪಲ್ಲಿ. ಸಂಜೆ ಹೊತ್ತು ಉಪ್ಪಂತ ಹೇಳಬಾರ್ದು, ಹಾಗಾಗಿ ನಾನು ಹೇಳ್ತಾ ಇರೋದು. ಸೊ ಉಪ್ಪನ್ನ ನಾವು ಎಡಗೈಲಿ ಎಷ್ಟು ಬರುತ್ತೋ ಅಷ್ಟನ್ನು ತಗೊಳ್ಬೇಕು. ಅಂದರೆ ಈಗ ಮ್ಯಾಕ್ಸಿಮಮ್ ಅಂದರೆ ಒಂದು ಸ್ಪೂನ್ ಆಗೋಷ್ಟು ಅಂತ ಅಂದ್ಕೊಳ್ಳಿ. ಒಂದು ಸ್ಪೂನ್ ಆಗೋಷ್ಟು ಉಪ್ಪನ್ನ ತಗೊಳ್ತಾರೆ. ಉಪ್ಪನ್ನ ತಗೊಂಡು ಮೂರು ಸರಿ ದೃಷ್ಟಿನ ಮೂರು ಸರಿ ಮೇಲಿಂದ ಕೆಳಗೆ, ಅಂದರೆ ಯಾವ್ಯಾವ ರೀತಿ ಹೇಳ್ತಾರೆ, ಯಾರ್ಯಾರಿಂದ ದೋಷ ಆಗಿದೆ ದೃಷ್ಟಿದೋಷ, ಈಗ ನಾಯಿ ಕಣ್ಣು, ನರಿ ಕಣ್ಣು, ರಂಡೆ ಕಣ್ಣು, ಮುಂಡೆ ಕಣ್ಣು, ನಮ್ಮ ಕಡೆ ಹೇಳೋವಂಥದ್ದು. ಆಮೇಲೆ ಈಗ ಬೀದಿಲಿ ಹೋಗುವಂಥವ್ರ ಕಣ್ಣು, ಅಕ್ಕಪಕ್ಕದವ್ರ ಕಣ್ಣು, ಕೆಟ್ಟ ದೃಷ್ಟಿ ಕಣ್ಣುಗಳು, ಮುಂಡೇರ್ ಕಣ್ಣು, ರಂಡೇರ್ ಕಣ್ಣು ಅಂತ ಎಲ್ಲ ರೀತಿಯೂ ಹೇಳಿ ಮೂರು ಕಡೆ ಮೇಲಿಂದ ಕೆಳಗೆ ಮೇಲಿಂದ ಕೆಳಗೆ ತೆಗೆದು ಅದನ್ನು ಸಾಲ್ಟನ್ನ ಮಕ್ಕಳಿಗಿಂದ ತೆಗಿತಾರಲ್ಲ ಆ ದೃಷ್ಟಿ ತೆಗೆದುಬಿಟ್ಟು ಆ ದಿಕ್ಕೂ ನಾವು ನೋಡ್ಕೋಬೇಕು. ಪೂರ್ವ ದಿಕ್ಕು, ಪೂರ್ವ ದಿಕ್ಕು ಅಂದರೆ ಏನು, ಸೂರ್ಯನ ದಿಕ್ಕು, ಸೂರ್ಯನ ಬಾಗಿಲು ಅಂತ ಹೇಳ್ತೀವಲ್ಲ, ಆ ದಿಕ್ಕಲ್ಲಿ ನಿಲ್ಲಿಸಿ ಮಕ್ಕಳನ್ನ ತೆಗೆದು ಅದನ್ನು ಒಂದು ನೀರು ಹಾಕಿ ಒಂದು ಬೌಲಲ್ಲಿ ಇಟ್ಟಿರ್ತೀವಲ್ಲ, ಆ ಬೌಲ್ ಒಳಗೆ ಇದನ್ನು ಹಾಕಿ ಇಟ್ಬಿಡೋದು. ಇದು ಈ ರೀತಿ ಒಂದು ವಿಧಾನ. ನೆಕ್ಸ್ಟ್ ಇದಲ್ಲದೆ ಇನ್ನೂ ಕೂಡ ನೀವು ಮಾಡಬಹುದು.
ಇದಕ್ಕಿಂತ ಹೆಚ್ಚಾಗಿ ಪವರ್ ಬೇಕಾಗಿರುವಂಥದ್ದನ್ನ ನೀವು ಮಾಡಬೇಕು ಅಂದರೆ ಏನಿಲ್ಲ, ಫಸ್ಟು ಒಂದು ಸ್ವಲ್ಪ ಒಂದು ಕಾಳು ಮೆಣಸು ತೊಗೊಳ್ಳಿ. ಎಲ್ಲರೂ ಕೂಡ ಒಂದು ಹನ್ನೊಂದು ಹನ್ನೊಂದು ತೊಗೊಳ್ಳಿ. ಹನ್ನೊಂದು ಕಾಳು ಮೆಣಸು, ಹನ್ನೊಂದು ಒಣಮೆಣ್ಸಿನ್ಕಾಯಿ. ಒಣಮೆಣ್ಸಿನ್ಕಾಯಿ ಅಂದರೆ ಯಾವ ರೀತಿ ಇರಬೇಕು, ತುಂಬ ಘಾಟು, ತುಂಬ ಖಾರವಾಗಿರುವಂಥ ಒಣಮೆಣ್ಸಿನ್ಕಾಯಿ ತೊಗೊಳ್ಳಿ. ಹನ್ನೊಂದು ಇದು ಒಣಮೆಣ್ಸಿನ್ಕಾಯಿ, ಹನ್ನೊಂದು ಮೆಣಸು, ಆಮೇಲೆ ಸಾಲ್ಟು ಅಂದರೆ ದಪ್ಪುಪ್ಪು ದಪ್ಪುಪ್ಪು ಈ ಮೂರನ್ನೂ ಕೂಡ ಹೀಗೆ ಮೂರು ಸರಿ, ಅದೇ ನಾನು ಹೀಗೆ ಹೇಳ್ಕೊಟ್ನಲ್ಲ ಆ ರೀತಿ ಹೇಳ್ಕೊಂಡು ಮೂರು ಸರಿ ನೀವು ಅಳಿಸಿ, ಸೊ ಅದನ್ನು ಕೂಡ ಹಾಕ್ತಾರೆ. ಈ ರೀತಿಯೂ ಕೂಡ ಮಾಡ್ಬೋದು. ಇನ್ನು ಇದಲ್ಲದೆ ಕೂಡ ನೀವೇನು ಮಾಡ್ಬೋದು ಅಂದರೆ ಕಪ್ಪು ಸಾಸಿವೆ, ಕಪ್ಪು ಸಾಸಿವೆ, ಕಪ್ಪು ಸಾಸಿವೆ ಕಪ್ಪಾಗಿರುತ್ತೆ, ಹಾಗೆ ಕಪ್ಪೆಳ್ಳು, ಕಪ್ಪೆಳ್ಳು, ಕಪ್ಪು ಸಾಸಿವೆ, ಹಾಗೆ ಉಪ್ಪು, ಕಲ್ಲುಪ್ಪು, ಈ ಮೂರನ್ನು ಕೂಡ ಇದಲ್ಲದೆ ಅಂದರೆ ಈಗ ಮೆಣಸು, ಮೆಣಸಿನ್ಕಾಯಿ ಮತ್ತು ಉಪ್ಪು ಈ ಮೂರು ಮಾಡುವಂಥದ್ದೇ ಸಪ್ರೇಟು. ಅದಲ್ಲದೆ ಆ ರೀತಿ ಏನೂ ಇಲ್ಲ ಒಣಮೆಣಸಿನ್ಕಾಯಿ ಮಾಡೋಕ್ಕಾಗದೇ ಇರೋದನ್ನು ಈ ರೀತಿಯೂ ಕೂಡ ಮಾಡ್ಬೋದು. ಅಂದರೆ ಕಪ್ಪು ಸಾಸಿವೆ, ಆಮೇಲೆ ಕಪ್ಪೆಳ್ಳು, ಉಪ್ಪು, ಈ ಮೂರಲ್ಲೂ ಕೂಡ ಆ ರೀತಿ ಮಾಡ್ಬೋದು. ಇದೊಂಥರ ವಿಧಾನ. ಇನ್ನೊಂದು ವಿಧಾನನೂ ಕೂಡ ನಾನು ನಿಮಗೆ ಹೇಳ್ಕೊಟ್ಬಿಡ್ತೀನಿ. ಈ ಕಂಠ ಅಂತ ಹೇಳ್ತಾರೆ, ಅಂದರೆ ತೆಂಗಿನ ಚಿಪ್ಪೇನಿದೆ, ಆ ತೆಂಗಿನ ಚಿಪ್ಪಲ್ಲಿ ಎರಡು ರೀತಿ ಇರುತ್ತೆ. ಸೊ ಒಂದು ಮೇಲೆ ಒಂದು ಕೆಳಗಡೆ, ಅದರಲ್ಲಿ ಮೂರು ಕಡೆ ಕಣ್ಣಿರುತ್ತೆ ನೋಡಿ. ಆ ಚಿಪ್ಪೇನಿರುತ್ತೆ ಆ ಕಂಠನ ನೀವು ತಗೊಳ್ಳಿ. ಮೂರು ಚಿಪ್ಪೇನಿರುತ್ತೆ ಆ ಕಂಠನ ನೀವು ತಗೊಳ್ಳಿ. ಆ ಕಂಠ ತಗೊಂಡು ಅದನ್ನು ನೀವು ಒಲೆಗೆ, ಅಂದರೆ ಈಗ ಒಲೆ ಇದ್ದವರು ಒಲೆಯಲ್ಲಿ ಅದನ್ನು ಸುಡಿ, ಇಲ್ಲ ಅಂದರೆ ಏನು ಮಾಡ್ತಾರೆ, ಗ್ಯಾಸ್ ಸ್ಟವ್ ಮೇಲೆ ಅದನ್ನು ಯಾವುದಾದ್ರೂ ಒಂದು ಗ್ರಿಪ್ ಥರ ಹಿಡ್ಕೊಂಡು ಅದನ್ನು ಚೆನ್ನಾಗಿ ಸುಡಿ. ಸುಡಬೇಕಾದ್ರೆ ತುಂಬ ಹುಷಾರಾಗಿ ನೀವು ಸುಡಬೇಕಾಗುತ್ತೆ. ಯಾಕಂದರೆ ಸುಡಬೇಕಾದ್ರೆ ಅದು ಗ್ಯಾಸ್ ತುಂಬ ಹೆವಿ ಇರುತ್ತೆ. ಆಗ ಸ್ವಲ್ಪ ನೀವು ಅದ್ರ ಕಡೆ ಗಮನ ಕೊಟ್ಟರೆ ತುಂಬಾ ಒಳ್ಳೆಯದು, ಸೈಡ್ ಎಫೆಕ್ಟ್ ಆಗುವಂಥದ್ದು ಇರುತ್ತೆ. ಹಾಗಾಗಿ ಆ ಸುಟ್ಟುಬಿಟ್ಟು ಯಾವುದಾದ್ರೂ ಒಂದು ಬೇಡವಾದಾಗಿರುವಂಥ ಒಂದು ಸ್ಟೀಲ್ದು ಇಲ್ಲ ಯಾವುದಾದ್ರೂ ಈಗ ಸಾಸಿವೆನ ನಾವು ಒಗ್ಗರಣೆ ಹಾಕ್ತೀವಲ್ಲ ಆ ಥರ ಒಂದು ಚಿಕ್ಕ ಬೌಲ್ಗಳಿರ್ತಲ್ಲ, ಅದರೊಳಗೆ ಇದನ್ನು ಚೆನ್ನಾಗಿ ಸುಟ್ಟಿರುವಂಥದ್ದನ್ನು ಹಾಕಿ ಅದ್ರ ಮೇಲೆ ಈಗ ನಾನು ಏನು ಹೇಳಿದೆ, ಈಗ ನಾನು ಮೆಣಸು, ಒಣಮೆಣ್ಸಿನ್ಕಾಯಿ, ಉಪ್ಪುದು ಅಂತ ಹೇಳಿದೆ. ಅದಲ್ಲದೆ ಈಗ ನಾನು ಕಪ್ಪು ಸಾಸಿವೆ, ಕಪ್ಪೆಳ್ಳು, ಉಪ್ಪುದು ಹೇಳ್ದೆ, ಅದನ್ನೆಲ್ಲ ದಶ್ ದೃಷ್ಟಿ ತೆಗೆದ್ಬಿಟ್ಟು ಕೂಡ ಅದ್ರೊಳಗೆ ಹಾಕಿದ್ರು ಕೂಡ ಅದೆಲ್ಲ ಚಟಪಟ ಚಟಪಟ ಅಂತ ಸಿಡಿತಾ ಇರುತ್ತೆ. ಸೊ ಈ ರೀತಿನೂ ಕೂಡ ನೀವು ಮಾಡ್ಬೋದು. ಇಲ್ಲ ಅಂದರೆ ಇದನ್ನೇನು ಮಾಡಬೇಕು, ಜಸ್ಟ್ ಒಂದು ಎಲ್ಲಾದರೂ ಒಂದು ಹೊರಗಡೆ, ಅಂದರೆ ಯಾರೂ ಓಡಾಡದಿರೋ ಜಾಗದಲ್ಲಿ ನೀವು ಇದನ್ನು ಬಿಸಾಡ್ಬೋದು. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇನ್ನೂ ಎರಡು ರೀತಿ ತುಂಬ ಪರಿಣಾಮಕಾರಿಯಾಗಿ ಬೀರುವಂಥದ್ದನ್ನು ನಾವು ಹೇಳ್ಕೊಡ್ಬೋದು. ಮೊದಲನೇದಾಗಿ ಇಷ್ಟೆಲ್ಲ ನಾನು ನಿಮಗೆ ಟಿಪ್ಸ್ಗಳನ್ನ ಹೇಳ್ಕೊಟ್ಟೆ. ಇಷ್ಟು ರೀತಿಯಲ್ಲಿ ನಾವು ನಾವು ದೃಷ್ಟಿ ತೆಗಿಬೋದು ಅನ್ನೋದನ್ನು ಕೂಡ ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟು ವೀಳ್ಯದೆಲೆ. ವೀಳ್ಯದೆಲೆಯಲ್ಲಿ ಏನು ಮಾಡ್ತಾರೆ ಅಂದರೆ, ಈಗ ದೊಡ್ಡ ದೊಡ್ಡವರು ಈಗ ಬಾಣಂತಿಯರು ಇರ್ತಾರೆ. ಸೊ ಅವ್ರನ್ನ ನಾವು ಇವಾಗ ದೇವಸ್ಥಾನದಿಂದ ಅಂತ ಹೇಳೋದಾದರೆ ಸೊ ಯಾವ ರೀತಿ ಮಾಡುವಂಥದ್ದು ಇರುತ್ತೆ ಅಂದರೆ, ಫ್ರೆಂಡ್ಸ್ ಸಾರಿ ನನ್ನ ಮಗ ಬಂದ್ಬಿಟ್ಟ, ಹಾಗಾಗಿ ನಾನು ಹೇಳೋದನ್ನು ಸ್ಟಾಪ್ ಮಾಡಿದ್ದೆ.
ಬಾಣಂತಿಯರಿಗೆ ಒಂದು ಎಳೆ ವೀಳ್ಯದೆಲೆ ತೊಗೊಳ್ತೀವಿ. ವೀಳ್ಯದೆಲೆಯಲ್ಲಿ ಈ ಒಂದು ಭಾಗ ಲೆಫ್ಟ್ ಸೈಡಲ್ಲಿ ಒಂದು, ರೈಟ್ ಸೈಡಲ್ಲಿ ಒಂದು, ಈ ಸೈಡಲ್ಲಿ ಒಂದು, ತುದಿ ಸೈಡಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕಣ್ಣು ಕಿತ್ತುತ್ತಾರೆ. ಕಣ್ಣು ರೀತಿ ಅದನ್ನು ಸ್ವಲ್ಪ ಜಿಗುಟಿ ಜಿಗುಟಿ ಮೂರು ಕಡೆ ತೆಗೆದು ಅದಕ್ಕೆ ನಾವು ಏನು ಮಾಡ್ತಾರೆ, ಕೆಲವ್ರು ಏನು ಮಾಡ್ತಾರೆ, ಆ ತಟ್ಟೆಗೆ ಅರಿಶಿನ ಕುಂಕುಮ ಅಂದರೆ ಕುಂಕುಮ ಜಾಸ್ತಿ ಹಾಕಿ ಅದರಲ್ಲಿ ಚೆನ್ನಾಗಿ ನೀರು ಹಾಕಿ ಕುಂಕುಮದ ರೀತಿ ಕೆಂಪು ರೀತಿಲಿ ಇರುವಂಥದ್ದು ತಟ್ಟೆ ಮೇಲೆ ಅದನ್ನ ಇಟ್ಟು ಅದ್ರ ಮೇಲೆ ವೀಳ್ಯದೆಲೆ ಇಡ್ತಾರೆ. ವೀಳ್ಯದೆಲೆ ಮೇಲೆ ಕರ್ಪೂರ ಇಟ್ಟು ಅದನ್ನು ಮೂರು ಸಾರಿ ತೆಗೆದು ಅದನ್ನು ಅವರು ಬಂದಿರ್ತಾರಲ್ಲ ಅವ್ರ ದೃಷ್ಟಿ ತೆಗೆದು ಅದನ್ನು ಅವರ ಬಾಗಲ ಹತ್ರ ಏನಿದೆ ಅಲ್ಲಿಗೆ ತೆಗಿಬೋದು. ಈ ರೀತಿಯೂ ಕೂಡ ಮಾಡ್ಬೋದು. ಇನ್ನೂ ಮೇಯ್ನ್ ಹೇಳ್ಬೇಕಂದ್ರೆ ಇನ್ನೂ ತುಂಬ ಪರಿಣಾಮಕಾರಿಯಾಗಿರುವಂಥದ್ದನ್ನ ನಾನು ಹೇಳ್ತೀನಿ, ಇದನ್ನು ಮಾತ್ರ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಇದೆಲ್ಲದರಿಂದನೂ ಕೂಡ ನಿಮಗೆ ಪರಿಹಾರ ಸಿಕ್ಕಲಿಲ್ಲ ಅಂದರೆ ನೀವು ಫೈನಲಾಗಿ ಮಾಡಬೇಕಾಗಿರೋದು ಇಷ್ಟೇ, ಅದೇ ವೀಳ್ಯದೆಲೆ. ಸೊ ಅದೇ ರೀತಿಯಾಗಿರುವಂಥ ನಾಟಿ ಎಲೆ, ಅಂದರೆ ತುಂಬ ಹಸಿರಾಗಿರುವಂಥ ನಾಟಿ ಎಲೆ ಇರುತ್ತಲ್ಲ, ಸೊ ನಾಟಿ ಎಲೆ ತೊಗೊಂಬಿಡಿ. ಅದಕ್ಕೆ ನೀವು ಎಳ್ಳೆಣ್ಣೆ ಎಳ್ಳೆಣ್ಣೆನ ನೀಟಾಗಿ ಸವರಿ. ಎಷ್ಟು ಚೆನ್ನಾಗಿ ಸವರ್ಬೇಕಂದ್ರೆ ಮೇಲಿಂದ ಕೆಳಗೆ ನೀಟಾಗಿ ಎಳ್ಳೆಣ್ಣೆನ ಫ್ರಂಟಲ್ಲಿ ಬ್ಯಾಕಲ್ಲಿ ಎಲ್ಲ ಕಡೆ ಪೂರ್ತಿಯಾಗಿ ಸವರಿ. ಅದನ್ನು ಸವರೋದು ಯಾಕೆ, ಎಳ್ಳೆಣ್ಣೆನೇ ಯಾಕೆ ಹಾಕಬೇಕು ಅನ್ನೋದಾದರೆ, ಎಳ್ಳೆಣ್ಣೆ ಈ ಏನಾಯಿತು
ಕೆಬಿದಾಗ ನಾನು.
ಹುಷಾರು ಹಾಂ ಎಳ್ಳೆಣ್ಣೆನ ನೀಟಾಗಿ ಸವರಿ. ಎಳ್ಳೆಣ್ಣೆನೇ ನಾವು ಯಾಕೆ ಹಾಕಬೇಕು ಅನ್ನೋದಾದರೆ, ಸೊ ಎಳ್ಳೆಣ್ಣೆ ಕೆಟ್ಟ ದೃಷ್ಟಿ, ಕೆಟ್ಟ ಕಣ್ಣುಗಳು ಏನಿರುತ್ತೆ, ಸೊ ಅಂಥ ಶಕ್ತಿಗಳನ್ನೆಲ್ಲ ಅಬ್ಸರ್ವ್ ಮಾಡುತ್ತೆ, ಚೆನ್ನಾಗಿ ಅಬ್ಸರ್ವ್ ಮಾಡಿ ಸೊ ಅದನ್ನೆಲ್ಲ ನಿವಾರಣೆ ಮಾಡುತ್ತೆ. ಹಾಗಾಗಿ ನಾವು ಎಳ್ಳೆಣ್ಣೆನ ನಮ್ಮ ವೀಳ್ಯದೆಲೆ ಏನಿದೆ ಸೊ ಆ ವೀಳ್ಯದೆಲೆಗೆ ಹಾಕೋಬೇಕು. ಅದನ್ನು ಹಾಕೊಂಬಿಟ್ಟು ನೀವೇನು ಮಾಡಬೇಕು, ಈಗ ಅದನ್ನು ನಾವು ದೃಷ್ಟಿ ತೆಗಿಬೇಕಾದ್ರೆ ಮಕ್ಕಳಾಗಲಿ ದೊಡ್ಡವರೇ ಆಗಲಿ ಅವ್ರನ್ನ ಒಂದು ಮಣೆ ಮೇಲೆ ಕೂರಿಸ್ಬೇಕು, ಇಲ್ಲ ಅಂದರೆ ಒಂದು ಚೇರ್ ಮೇಲೆ ಕೂರಿಸ್ಬೇಕಾಗತ್ತೆ. ಚೇರ್ ಮೇಲೆ ಅವ್ರನ್ನ ಕೂರಿಸಿ, ಅಂದರೆ ಪೂರ್ವ ದಿಕ್ಕಲ್ಲಿ ಕೂರಿಸಿ ಅವ್ರನ್ನ ಅಲ್ಲಿ ಕೂರಿಸಿ ಅವ್ರನ್ನ ಯಾವ ರೀತಿ ತೆಗಿಬೇಕು ಅಂದರೆ, ಸೊ ಈ ರೀತಿ ಅಂದರೆ ಏಳು ಸಾರಿ ತಲೆಯಿಂದ ನೆಲಕ್ಕೆ ತಾಕೋ ಹಾಗೆ ಏಳು ಸಾರಿ ನಾವು ಈ ರೀತಿ ಅದನ್ನು ತೆಗಿಬೇಕಾಗುತ್ತೆ. ಸೊ ಹಾಗೆ ಯಾವ ಕಡೆಯಿಂದ ಅವ್ರಿಗೆ ದೃಷ್ಟಿ ಆಗಿದೆ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿ ಈ ಕಡೆಯಿಂದ ಏಳು ಸಾರಿ, ಬೆನ್ನಿಂದ ನಿಂತ್ಕೊಂಡು ಅಲ್ಲಿ ಏಳು ಸಾರಿ, ಈ ಕಡೆಯಿಂದ ಏಳು ಸಾರಿ, ಈ ಕಡೆಯಿಂದ ಏಳು ಸಾರಿ, ಒಟ್ಟು ನಾಲ್ಕು ದಿಕ್ಕುಗಳಲ್ಲೂ ಕೂಡ ಯಾರಿಗೆ ಆಗಲಿ, ಅದು ಸಣ್ಣ ಮಕ್ಕಳಿಗೆ ಆಗಲಿ ದೊಡ್ಡ ಮಕ್ಕಳಿಗೆ ಆಗಲಿ ಏಳು ಸಾರಿ ನಾವು ಅದನ್ನು ದೃಷ್ಟಿನ ತೆಗಿಬೇಕಾಗುತ್ತೆ. ಸೊ ಈ ರೀತಿನ ದೃಷ್ಟಿ ತೆಗೆಯೋದ್ರಿಂದ ಅದು ತೆಗೆದು ಏನು ಮಾಡಬೇಕು, ಅವ್ರನ್ನ ಒಳಗಡೆ ಕಳಿಸ್ಬಿಡ್ಬೇಕು. ಅಂದರೆ ಆ ಜಾಗದಿಂದ ಕಳಿಸಿ ಅದನ್ನು ನೀವು ಆದರೆ ದೀಪ ದೀಪ ಇಟ್ಕೊಳ್ಳಿ, ಇಲ್ಲ ಅಂದರೆ ದೀಪದಲ್ಲೂ ಕೂಡ ಸುಡ್ಬೋದು. ಇಲ್ಲ ಅಂದರೆ ನೀವು ಈ ಸ್ಟವ್ ಏನಿದೆ ಸ್ಟವ್ ಮೇಲೆ ನೀವು ಯಾವುದಾದ್ರೂ ಒಂದು ಈ ಥರ ಕ್ಲಿಪ್ ಹಿಡಿಯೋ ರೀತಿ, ಅಂದರೆ ಹಪ್ಪಳ ತೆಗಿಯೋಕ್ಕೆ ಅಂತ ಕ್ಲಿಪ್ ಇಟ್ಕೊಳ್ತೀವಲ್ಲ ಆ ಥರ ಕ್ಲಿಪ್ನ ಇಟ್ಕೊಂಡು ಅದನ್ನು ಈ ರೀತಿ ಅಂದರೆ ಉಲ್ಟಾ ಮಾಡಿ, ಎಲೆನ ಎಲೆ ಹೀಗಿರುತ್ತಲ್ಲ ಎಲೆನ ಉಲ್ಟಾ ಮಾಡಿ ಈ ರೀತಿ ನೀವು ಸುಡ್ತಾ ಬಂದರೆ ನೀವು ದೃಷ್ಟಿ ಆಗಿಲ್ಲ ಅಂದರೆ ಎಷ್ಟು ಬೇಗ ಸುಡುತ್ತೆ. ಅದೇ ದೃಷ್ಟಿ ಆಗಿದ್ರೆ ಅಲ್ಲಿ ಆಗುವಂಥದ್ದು ಇಷ್ಟೇ ಫ್ರೆಂಡ್ಸ್. ಏನಂದರೆ ಮೊದಲನೇದಾಗಿ ಬೊಬ್ಬೆ ಬೊಬ್ಬೆ ರೀತಿ ಬರುತ್ತೆ, ಸೂಕ್ಷ್ಮತೆ ನಿಮಗೆ. ಅಲ್ಲಿ ನಾನು ನಿಮ್ಗೆ ಹೇಳ್ತಾ ಇರೋದು ಹೆಚ್ಚು ದೃಷ್ಟಿ ಆಗಿರುವಂಥದ್ದು, ದೃಷ್ಟಿ ಆಗಿರುವಂಥದ್ದು ತುಂಬ ಬೊಬ್ಬೆ ಬೊಬ್ಬೆಗಳು ಬರುತ್ತೆ. ಎರಡನೇದಾಗಿ ಹೇಳ್ಬೇಕಂದ್ರೆ ತುಂಬ ಹೊಗೆ ಬರುತ್ತೆ. ಮೂರನೇದಾಗಿ ಹೇಳ್ಬೇಕಂದ್ರೆ ತುಂಬ ನಿಧಾನವಾಗಿ ಸುಡುತ್ತೆ. ನಾಲ್ಕನೇದಾಗಿ ಹೇಳ್ಬೇಕಂದ್ರೆ ಪಟ್ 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 ಅಂತ ಚಟ್ ಪಟ್ ಚಟ್ ಪಟ್ ಅಂತ ಸೌಂಡ್ ಬರುತ್ತೆ. ಸೊ ಈ ರೀತಿ ಎಲ್ಲ ಸಿಕ್ಕಾಪಟ್ಟೆ ಅದರಲ್ಲಿ ದೃಷ್ಟಿಯಾಗಿರುವಂಥವ್ರಿಗೆ ಈ ರೀತಿಯಾಗಿ ಅದು ತೋರಿಸುತ್ತೆ. ಆವಾಗ ನಾವು ತಿಳ್ಕೊಳ್ಬೇಕು, ಹೌದು. ಆಮೇಲೆ ತುಂಬ ಕೆಟ್ಟ ಸ್ಮೆಲ್ ಬರುತ್ತೆ, ಬ್ಯಾಡ್ ಸ್ಮೆಲ್ ಬರುತ್ತೆ. ಸೊ ಆ ಬ್ಯಾಡ್ ಸ್ಮೆಲ್ ಏನೇ ಇರುತ್ತೆ, ಸೊ ಅದು ಕೂಡ ಬಂದಾಗ ನಾವು ತಿಳ್ಕೊಂಬಿಡ್ಬೇಕು ಇವರು ದೃಷ್ಟಿ ಆಗಿದೆ ಅಂತ. ಅದನ್ನು ನಾವು ಚೆನ್ನಾಗಿ ಸುಟ್ಟಿ ಅದನ್ನು ಏನು ಮಾಡಬೇಕಂದ್ರೆ ಒಂದು ನೀರೊಳಗಾದರೂ ಹಾಕ್ಬೋದು, ಇಲ್ಲ ಅಂದರೆ ನೀವೆಲ್ಲಾದರೂ ಅಂದರೆ ಹೊರಗಡೆ ಯಾರು ಓಡಾಡಿ ತುಳಿದಾಡದೇ ಇರೋ ಜಾಗದಲ್ಲಿ ಎತ್ತಿ ಬಿಸಾಕ್ಬಿಟ್ಟು ನೀವು ಬರಬೇಕಾಗತ್ತೆ. ಸೊ ಈ ರೀತಿ ಎತ್ತಿ ನೀವು ಬಿಸಾಕಿ ಬಂದ ಮೇಲೆ ಕೈ ಕಾಲು ತೊಳ್ಕೊಂಬಿಟ್ರಿ, ಅಲ್ಲಿಗೆ ಸಂಪೂರ್ಣವಾದ ದೃಷ್ಟಿ ದೋಷಗಳು ಯಾವ್ಯಾವ ರೀತಿ ಸೊ ಈ ಎಲ್ಲನೂ ಕೂಡ ಪರಿಹಾರ ಆಗುತ್ತೆ. ಇವತ್ತು ನಾನು ನಿಮ್ಗೆ ಹೇಳ್ಕೊಟ್ಟಿರೋ ಅಂಥ ಸಾಮಾನ್ಯವಾಗಿ ಏಳರಿಂದ ಎಂಟು ಬಾ ಎಂಟು ರೀತಿಯಾಗಿ ನಾನು ನಿಮಗೆ ದೃಷ್ಟಿ ದೋಷಗಳನ್ನ ಪರಿಹಾರ ಮಾಡುವಂಥದ್ದನ್ನ ಹೇಳ್ಕೊಟ್ಟಿದ್ದೀನಿ. I hope ನಿಮ್ಮೆಲ್ಲರಿಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಇದರಲ್ಲಿ ನಿಮಗೆ ಬೇಕಾಗಿರೋ ಅಂಥದ್ದು ಯಾವ ರೀತಿ ಸುಲಭವಾದ ಮಾರ್ಗ ನಿಮ್ಗೆ ಸಿಗುತ್ತೆ ಅನ್ನೋದಾದರೆ, ಸೊ ಆ ರೀತಿ ಹೇಳ್ಕೊಟ್ಟಿರೋ ಒಂದಷ್ಟು ಇದರಲ್ಲಿ ನೀವು ಯಾವುದನ್ನಾದರೂ ಪ್ರಯೋಗ ಮಾಡಿ. ಸೊ ತುಂಬ ಪವರ್ಫುಲ್ ಆಗಬೇಕು ಅಂದರೆ ಈಗ ಕೊನೆಯದಾಗಿ ನಾನು ನಿಮ್ಗೆ ಹೇಳ್ಕೊಟ್ನಲ್ಲ ವೀಳ್ಯದೆಲೆದು, ಸೊ ಅದನ್ನು ನೀವು ಪ್ರಯೋಗ ಮಾಡಿ. ಹಾಗೆ ಉಪ್ಪು ಮೆಣಸಿನ್ಕಾಯಿ ಇದು ಹೇಳಿದ್ನಲ್ಲ, ಅದಕ್ಕೆ ಕಂಠ ಜೊತೆಗೆ ಮಿಕ್ಸ್ ಮಾಡಿ ಕಂಠನ ಚೆನ್ನಾಗಿ ಸುಟ್ಟಿರಬೇಕು. ಆ ಸುಟ್ಟಿರೋ ಕಂಠಕ್ಕೆ ಇದನ್ನು ಹಾಕಿದ ತಕ್ಷಣ ಅದನ್ನು ಕೂಡ ಸೌಂಡ್ ಮಾಡುತ್ತೆ, ಸೊ ಸ್ಮೆಲ್ ಕೂಡ ಬರುತ್ತೆ. ಸೊ ಈ ರೀತಿ ಇದೊಂದು ಅದೊಂದು ತುಂಬ ಪರಿಣಾಮಕಾರಿ. ಇನ್ನು ಸಿಂಪಲ್ ಆಗಿ ದೃಷ್ಟಿ ಸಣ್ಣದಾಗಿ ದೃಷ್ಟಿ ಆಗಿರುವಂಥವ್ರಿಗೆ ಈಗೇನು ಸಾಮಾನ್ಯವಾಗಿ ಹೇಳ್ಕೊಟ್ಟೆ, ಇದು ಹಂಚಿಕಡ್ಡಿ ಪರಕೆ ಸಾಲ್ಟು, ಬರೀ ಸಾಲ್ಟು ಅಂಥದನ್ನು ಮಾಡಿದ್ರು ಸಾಕು. ಈ ರೀತಿಯಾಗಿರುವಂಥ ಎಲ್ಲ ರೀತಿಯಾಗಿರುವಂಥದ್ದನ್ನು ನಾನು ಹೇಳ್ಕೊಟ್ಟಿದ್ದೀನಿ. I hope ನಿಮ್ಗೆ ಇನ್ನೂ ಇದಕ್ಕಿಂತ ಹೆಚ್ಚಾಗಿರುವಂಥ ದೃಷ್ಟಿಗಳು ಹೋಗುವಂಥದ್ದನ್ನು ಹೇಳ್ಕೊಡಿ ಅಂದರೆ ಖಂಡಿತವಾಗ್ಲೂ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟಲ್ಲಿ ನೀವು ನನಗೆ ತಿಳಿಸಿ. ಖಂಡಿತವಾಗ್ಲೂ ನಾನು ಅದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ಕೂಡ ವಿಡಿಯೋ ಮುಖಾಂತರ ನಾನು ನಿಮಗೆ ತೋರಿಸ್ತೀನಿ. ಇವತ್ತು ನಾನು ನಿಮಗೆ ಒಂದು ಮಾತಿನ ಮುಖಾಂತರ ಮಾತಿನ ಮುಖಾಂತರ ಹೇಳಿದ್ದೀನಿ, ಅದನ್ನ ವಿಡಿಯೋ ಮುಖಾಂತರ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. I hope ನಿಮ್ಗೆ ಇದು ತುಂಬ ಚೆನ್ನಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗದೆ ಇದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅಲ್ಲಿ ನಿಮಗೆ ಕಮೆಂಟ್ ಬಾಕ್ಸಲ್ಲಿ ನೀಟಾಗಿ ನಾನು ನಿಮಗೆ ಅದನ್ನು ವಿತ್ ಎಕ್ಸ್ಪ್ಲೈನ್ ಮಾಡಿಕೊಂಡು ವಿತ್ ಯಾವ ರೀತಿ ಮಾಡೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಯಾಕಂದರೆ ದೃಷ್ಟಿ ತೆಗೆಯೋದನ್ನು ಸಾಮಾನ್ಯವಾಗಿ ಯಾರಿಗೂ ತೋರಿಸ್ಬಾರ್ದು, ಬಟ್ ನಾನು ದೃಷ್ಟಿ ತೆಗೆಯೋ ರೀತಿನ ಯಾವ ರೀತಿ ಅಂತ ಖಂಡಿತವಾಗ್ಲೂ ತೋರಿಸ್ಕೊಡ್ತೀನಿ, ವಿತ್ ನೀವು ಕಮೆಂಟ್ ಮಾಡಿ ಹೇಳಿದ್ರೆ ಮಾತ್ರ. ಸೊ I hope ನಿಮ್ಮೆಲ್ಲರಿಗೂ ಕೂಡ ಇದು ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಏನಾದರೂ ನಿಮಗೆ ವಿಷಯಗಳು ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲಲ್ಲಿ ನನಗೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅಲ್ಲಿ ಕೂಡ ನಿಮಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವ್ಲಾಗ್ನಲ್ಲಿ ಸಿಗ್ತೀನಿ. ನಮಸ್ಕಾರ ಫ್ರೆಂಡ್ಸ್.